ಲೈಟ್ ಹಾಕಕ್ಕಾಯ್ತು.
53, 58.
ನೀವು ಅಣ್ಣ, ನೀವೇನು ಮಾಡ್ತೀರಿ?
ನಾವು ಹಮಾಲಿ ಮಾಡ್ತಾ ಇದ್ದೆ, ಈಗ ಮನೆಗೆ.
ಲಾರೆನ್ಸಾ? ಎಲ್ಲಿ ಒಳಗೆ ಹೋಗೋದಾ? ಅಲ್ಲ, ನೀವು ಮಗಳ? ನೀವೇನು ಮಾಡ್ತಾ, ನೀವೇ ನಾವು ಓದ್ತಾ ಇದ್ದಿದ್ದು?
ಓದಿ ಮುಗೀತು. ನನ್ನ ತಮ್ಮ ಓದ್ತಿದ್ದಾನೆ.
ಹಾಂ, ಎಲ್ಲಿ? ಮೈಸೂರಲ್ಲೇ ಎಲ್ಲ ಓದ್ತಾ ಇದ್ದೀರಾ?
ಬೆಂಗಳೂರು ಸರ್. ಸರ್, ನೀವೇ ಅದು ಹಾಸ್ಟೆಲ್ ಸೀಟು ನೀವೇ ಇದು ಮಾಡಿಸಿದ್ದು ಸರ್.
ಸೀಟು. ಯಾರಿಗೆ?
ಮಗ ಮಗಗೆ.
ಮಗನಿಗೆ.
ಹಾಂ.
ಅದೇ ಕೇಂಬ್ರಿಡ್ಜ್ ಕಾಲೇಜಲ್ಲಿ, ಕೇಂಬ್ರಿಡ್ಜ್ ಕಾಲೇಜಲ್ಲಿ ಓದ್ತಿದ್ರಲ್ಲ.
ಅಲ್ಲ, ಗೊತ್ತು. ಹಾಂ, ಕೇಂಬ್ರಿಡ್ಜು. ಓಕೆ ಓಕೆ. ಏನು ಓದ್ತಾ ಇದ್ದಾನಮ್ಮ?
ಅದೇ BE engineering.
Engineering ಓದ್ತಾ ಇದ್ದಾನೆ. ನೀನೇನು ಮಾಡ್ತಾ ಇದ್ದೀಯಮ್ಮ ಈಗ?
ನಾನು ಕೆಲಸದಲ್ಲಿದ್ದೆ. ಇವಾಗ ಜಾಬ್ ಸ್ಯಾಲ್ರಿ ಕಮ್ಮಿ ಅಂತ ಚೇಂಜ್ ಮಾಡ್ತಾಯಿದ್ದೆ.
ಎಲ್ಲಿ ಕೆಲಸ ಮಾಡ್ತಾ ಇದ್ಯಾ?
ನಾನು ಗೂಗಲ್ ಕಂಪ್ನಿ.
ಗೂಗಲ್ಲು.
ಇವಾಗ ಬಿಟ್ಟೆ.
ಎಷ್ಟು ಕೊಡ್ತಾ ಇದ್ದಾರೆ ಅಲ್ಲಿ?
ಅಲ್ಲಿ 25 ಸಿಗ್ತಾಯಿತ್ತು ಮಂತ್ಲಿ.
ಹಾಂ, ಮತ್ತು ಬೇರೆ ಕಡೆಗೆಲ್ಲಾರು ಹಾಕಿದ್ಯಾ?
ಇವಾಗ ಅದೇ, ಇವಾಗ ಅಮ್ಮನ ನೋಡಿಕೊಂಡು ಒಂದು ತಿಂಗಳಾದ್ಮೇಲೆ ಮತ್ತೆ ಹುಡ್ಕೊಳ್ಬೇಕು.
ಅಲ್ಲ, ಮೀನ್ ವೈಲ್ ಹುಡುಕ್ತಾ ಇರು.
ಹಾಂ.
ಸಾರಿ, ಹಿಂಗೆ ಯಾಕಂದ್ರೆ ಮಾದೇವಪ್ಪ ಅವರು ಪಾಪ ಭಾಳ ಹತ್ತಿರ ನಮಗೆಲ್ಲ, ಭಾಳ ಇದು. ಹಿಂಗೆ ಸಡನ್ನಾಗಿ ಆದಾಗ ಒಂದು ಕಡೆಗೆ ಅಮ್ಮಂಗೂ ಧೈರ್ಯ ಕೊಡಬೇಕಾಗ್ತದೆ, ನೀವು ಧೈರ್ಯ ತೊಗೊಳ್ಬೇಕಾದ ಕಷ್ಟ. You have to go through these things, you know that.
ಹ್ಞೂ.
But ಕೆಲಸನ ಬಿಡಕ್ಕೆ ಹೋಗಬೇಡ್ರಿ, ಮತ್ತು ಬೇರೆ ತೊಂದರೆಗಳಾಗ್ಬಿಡ್ತವೆ.
ಹ್ಞೂ.
ಅದನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ನಾನೇನಾದ್ರು ಎಲ್ಲಿಗಾರು ಯಾರಿಗಾರು ಹೇಳಬೇಕಂದ್ರೆ ನಾನು ಬೇಕಾದ್ರೆ ಹೇಳ್ತೀನಿ ನಾನು, ಓಕೆನಾ?
ಹ್ಞೂ.
ನೋಡ್ತೀನಿ. ಯಾಕಂದರೆ ಕೆಲವು ಸತಿ ಈ ಕಂಪ್ನಿಗಳೆಲ್ಲ ಸಡನ್ನಾಗಿ ಹೇಳೋದಕ್ಕೂ ಅವ್ರು ಎಷ್ಟು ಮಟ್ಟಿಗೆ ಒಪ್ತಾರೆ ಬಿಡ್ತಾರೆ. ಬಟ್ ಸರ್ಕಾರ ಇರೋದ್ರಿಂದ ನಾನು ಏನು ಸಹಕಾರ ಮಾಡಬೇಕೋ ನಾನು ಮಾಡ್ತೀನಿ. ಬಟ್ ಇರು ಸ್ವಲ್ಪ ದಿವಸ ಅಮ್ಮನ ಜೊತೆಗೆ, ಅವ್ರಿಗೂ ಧೈರ್ಯ ಹೇಳಬೇಕಾಗ್ತದೆ. ತಮ್ಮನೂ ಓದಬೇಕು, ನೀವು ಓದಬೇಕು. ಅದನ್ನು ಯಾವುದೇ ಕಾರಣಕ್ಕೂ ಎಷ್ಟೇ ಕಷ್ಟ ಬಂದ್ರೂ ಬಿಡೋಕ್ಕೆ ಮಾತ್ರ ಹೋಗ್ಬೇಡ್ರಿ. ಅದೊಂದು, ಯಾಕಂದ್ರೆ ಅದೇ ನಿಮಗೆ ಮುಂದೆ ಗೊತ್ತಾಗುತ್ತೆ. ಇಲ್ಲಾಂದ್ರೆ ಕಳ್ಕೊಂಬಿಟ್ರೆ ಮತ್ತೆ ಮುಂದೆ ಹೋಗೋದಕ್ಕೆ ಭಾಳ ಕಷ್ಟ ಆಗುತ್ತೆ. ನೀನೇನು ಓದಿದ್ಯಾ?
ನಾನು ಇಂಜಿನಿಯರಿಂಗ್.
ಇಂಜಿನಿಯರಿಂಗ್. ನೀನು ಎಲೆಕ್ಟ್ರಾನಿಕ್ಕಿನ?
ಹ್ಞೂ. ಎಲೆಕ್ಟ್ರಾನಿಕ್ಸ್.
ಗುಡ್. ಸಾರಿ ಅಮ್ಮ, ಪಾಪ ಅವರೆಲ್ಲ ನಮಗೆ ಭಾಳ.
ಭಾರಿ ಹತ್ತಿರದವ್ರು.
ಹಾಂ, ಎಲ್ಲ
ಅಲ್ಲ, ನಾವು ಯಾವಾಗಲೂ ನಿಮ್ಮ ಅಪ್ಪಾಜಿ ಅಭಿಮಾನಿಗಳೇ. ನಿಮ್ಮ ಅಪ್ಪಾಜಿನೇ ನಮ್ಮ ಅಕ್ಕಗೂ ಕೆಲಸ ಕೊಡಿಸಿದ್ದು, ನನಗೂ ಕೆಲಸ ಕೊಡಿಸಿದ್ದು.
ನಿಮೀಗ ನೀವೇನು ಈಗಲೂ ಮಾಡ್ತಾ ಇದ್ದೀರಾ?
ನಾವು ಅಂಗನವಾಡಿ KG ಶಿವಪ್ಪನವರೇ ಮಾಡಿದ್ದೈತೆ.
okay ಓಕೆ.
ನಿಮ್ಮ ಅಪ್ಪಾಜಿ ನಮ್ಮ ಅಕ್ಕ ಕಲ್ಲಂಬಿ ಹಿರಿಯಣ್ಣ ಅಂತಿದ್ದಾರಲ್ಲ, ಅವರೇ ಇದು ಮಾಡಿ ಅವಾಗ ಮುಖ್ಯಮಂತ್ರಿ ಆಗಿದ್ದರು ನಿಮ್ಮ ಅಪ್ಪಾಜಿ.
ಹಾಂ, ಹೌದಾ? ಓಹೋ ಹೋ. ಅವ್ನು ನಮ್ಮ ಲೀಡರ್ ಕಲಂಬಿ ಹಿರಿಯರವರು.
ಈಗೀಗ
ಓಕೆ, ಕೆಲಸ ಈಗ ಅಮ್ಮನೂ ಮಾಡೋದ್ರಿಂದ ಸ್ವಲ್ಪ ದಿವಸ ನೋಡಿಕೊಂಡು ಅವ್ರು ಮಾಡಿ. You shouldn't leave, ಅದನ್ನು ಮಾತ್ರ ಬಿಡಕ್ಕೆ ಹೋಗಬೇಡ. We are there. ಏನಾದರೂ ಇದ್ದರೆ ಹೇಳಿ ಅಮ್ಮ.
ಹ್ಞೂ, ಸರಿ ಸರ್.
ಹಾಂ, ನಾವು ಇರ್ತೀವಿ. ಪಾಪ ಇದು ನಮ್ಮ ಕಂಟ್ರೋಲ್ ಇರಲ್ಲ ಕೆಲವು ಸತಿ ಅಂತ. ಸರ್, ಎಷ್ಟು?
58 ಅಲ್ಲ? 55 ಆಯ್ತಾ?
56 ವರ್ಷ ಆಯ್ತು.
56.
56. ನನಗಿಂತ 2 ವರ್ಷ ಚಿಕ್ಕವರು.
ಹಾಂ.
ನನಗೆ 58. ಕೆಲವು ಸತಿ ಹಾರ್ಟ್ ಅಟ್ಯಾಕು ಇವೆಲ್ಲ ಬೇರೆದಕ್ಕಾದ್ರೆ ಟೈಮ್ ಸಿಗ್ತದೆ, ಕೆಲವೊಂದಕ್ಕೆ ಆಗೋದಿಲ್ಲ.
ಟೈಮ್ ಸಿಕ್ಕಿದೆ ಸರ್. ಇಲ್ಲಿಂದ ಶಿವಮೊಗ್ಗ ಹೋಗಿ ಶಿಫ್ಟ್ ಆಗಿ ಶಿವಮೊಗ್ಗದಲ್ಲಿ ಟ್ರೀಟ್ಮೆಂಟ್ ಮಾಡಬೇಕು.
ಸ್ವಲ್ಪ ಧೈರ್ಯ ತಗೊಳ್ಳಿ. ಏನಾದರೂ ಇದ್ದರೆ ಎಲ್ಲ ನಮ್ಮ ಲೀಡರ್ಸ್ ಇರ್ತಾರಮ್ಮ. ಅಮ್ಮ, ನಿಮಗೂ ಗೊತ್ತಿದಮ್ಮ, ಎಲ್ಲ ಲೀಡರ್ಸ್ ಇರ್ತಾರೆ, ಹೇಳಿ. ಹಾಂ, ಇಬ್ಬರು ಮಕ್ಕಳು ಈಗ ನೀವಿಬ್ರು ಇರೋದು.
ಹ್ಞೂ.
ಏನಾದ್ರು ಒಂದು ಅಪಾಯಿಂಟ್ಮೆಂಟಿನ ವಿಚಾರದಲ್ಲಿ ನೆಕ್ಸ್ಟ್ ಟೈಮ್ ಸ್ವಲ್ಪ
ಅಲ್ಲ, ಅದೇ ಆಗಲಿ. ಅವಳಿಗೆ ಗೊತ್ತಾಗುತ್ತೆ ಹೆಂಗೆ ಅಪ್ಲೈ ಮಾಡ್ಬೇಕಂತ. ಆಮೇಲೆ ಗೂಗಲಲ್ಲಿ ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಎಷ್ಟು ದಿವಸ ಇದೆಯಾ ಅಲ್ಲಿ?
1 year 4 months.
1 year 4 months.
ಹ್ಞೂ.
ಏನು ಕೆಲಸ ಮಾಡ್ತಾ ಇದ್ರಲ್ಲಿ?
ಅಂದರೆ ಇನ್ವೆಸ್ಟಿಗೇಷನ್ ಕ್ಲೌಡ್ ಮೇಲೆ.
ಓಕೆ ಓಕೆ, ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಮೇಲೆ ಕೆಲಸ ಮಾಡಿರ್ತಾರೆ.
ಹ್ಞೂ.
ನೋಡೋಣ, ನಾನು ನನಗೆ ಹೇಳ್ತೀನಿ, ಯಾರ್ದಾರು ಮೂಲಕ ಹೇಳಬೇಕು. ಇಲ್ಲಿ ಹೇಳಿದರೆ ಸಾಕು. ನಮ್ಮ ಶಿವಮೊಗ್ಗ ಆಫೀಸ್ ಇರುತ್ತೆ, ಬೆಂಗಳೂರು ಆಫೀಸ್ ಇರುತ್ತೆ. ಬರೋಕ್ಕಿಂತ ಮುಂಚೆ ಯಾರೋ ಲೀಡರ್ಸಿಗೆ ಹೇಳಿದರೆ ಸಾಕು, ನಾನು ಜವಾಬ್ದಾರಿ ತಗೋತೀನಿ. ಬಿಡಬೇಡಿ, ಯಾಕೆಂದ್ರೆ ಅವೆಲ್ಲ
ಚನ್ನಬಸಪ್ಪಗೆ ಯಾರು ಬೈಲ್ಲ ನನ್ನ
ನಾನು ಹಾಕಿರೋ ಎಫರ್ಟ್ಗೆ ನಿಮ್ಮನ್ನ ಇವತ್ತು ಭೇಟಿ ಆಗೋ ಪರಿಸ್ಥಿತಿ ಬಂದಿದೆ. Because ನಾನು ನಿಮಗೆ ಇನ್ಸ್ಟಾಗ್ರಾಮ್ ಹಾಂ, ಇದ್ರ ವಿಚಾರ.
ಒಂದು ನಿಮಿಷ, ಇದ್ರ ವಿಚಾರನ ಇದು.
CM sir, DCನ ಈ ಕೆಲವು ಮೆಡಿಕಲ್ ಕೊಡ್ತಾರೆ.
ಹಾಂ, ಅದು ಪಾಸಿಟಿವ್ ಆಗಿ ಬರ್ದಿದ್ದಾರ?
ನೀವು ಯಾವುದೇ ಸರ್ಕಾರ ಬರ್ತಾರೆ ಸರ್ ಅವಾಗ.
ಹಾಂ ಸರ್.
ಅಲ್ಲ, ಏನಂತ ಬರ್ದಿದ್ದಾರೆ?
ಕಟ್ಟಿಗೆ ತಗೊಬರಕ್ಕೆ ಹೋದಾಗ ಇದಾಗಿರೋದು ಅಂತ ಹೇಳಿ.
ಅದೇ FIR ಅಲ್ಲಿ ಹಂಗೆ ಮಾಡಿಸಿದ್ದೆ. ಸೊ ಅದನ್ನೇ ಇಲ್ಲಿ ಅದೇ ಥರನೇ ಸ್ಕ್ರಿಪ್ಟ್ ಮಾಡಿಸಿ ಸೇಮ್ ಏನಿದೆ ಡಿಟ್ಟು ಮ್ಯಾಚ್ ಆಗೋ ಥರ, ಟ್ಯಾಲಿ ಆಗೋ ಥರನೇ ಮಾಡಿಸಿದ್ದೀನಿ.
ಹಾಂ, ಹಾಕಿದಾರಲ್ಲ, ಓಕೆ.
ಸೊ ನಾನು VA ಕೇಳಿದ್ರೆ ಅವರು ಎಲ್ಲರ ಹತ್ರನೂ ಕಾಲ್ ಮಾಡಿಸ್ತೀರಾ ನೀವು, ಸೊ ನನಗೆ ನಾನು ಸ್ವಲ್ಪ ಪ್ರಾಂಪ್ಟ್ ಆಗಿದ್ದೀನಿ, ಯಾರೋ ಕಾಲ್ ಮಾಡಿ ಏನೋ ಸ್ವಲ್ಪ ಬೆದರಿಕೆ ಹಾಕಿದಾರಂತೆ. ಸೊ ಅದು ನಂಗೆ ಇಷ್ಟ ಆಗಲಿಲ್ಲ. ಸೊ ಅದು ಗೊತ್ತಿಲ್ಲ ಏನಾಯ್ತು.
ತಕ್ಷಣ ನಂಗೆ ನೆನ್ಪು ಮಾಡಿ, DC ಅವರಿಗೆ ನಾನು ಹೇಳ್ತೀನಿ, ನೀವು ಎಲ್ಲೂ ಓಡಾಡಬೇಡಿ.
ಓಕೆ ಓಕೆ ಓಕೆ, ಹಾಂ, ಇದೆ ಇದೆ.
ಅವ್ರ ನಂಬರ್ ತಗೊಳ್ಳಿ. ಶ್ರೀಪತಿ ಸರ್ ಇಲ್ಲೇ ಇದೆ ಸರ್. ಅವ್ರು ನನ್ನ ಶಿವಮೊಗ್ಗ OSD, ಅವ್ರ ನಂಬರ್ ತಗೊಳ್ಳಿ.
okay,
ಆಮೇಲೆ ಎರಡು ವಿಚಾರ, ಒಂದು ವೈಯಕ್ತಿಕವಾಗಿ ಹೆಲ್ಪ್ ಮಾಡೋದು ಒಂದು, ಇನ್ನೊಂದು ಕಾನೂನು.
ಹಾಂ, ಓಕೆ, ಹಾಂ, ಓಕೆ ಓಕೆ
ಸೊ ಕಾನೂನಲ್ಲಿ ಬರೋದೇ ಇಲ್ಲ ಅಂದರೆ ಬರೋದಿಲ್ಲ, ಕಾನೂನು ಎಲ್ಲರಿಗೂ ಒಂದು.
ಓಕೆ ಓಕೆ
ವೈಯಕ್ತಿಕವಾಗಿ ಏನು ಮಾಡ್ಬೇಕು ಅದೆಲ್ಲರೂ ನಮ್ಮ ಲೀಡರ್ಸ್ ಎಲ್ಲ ಇರ್ತಾರೆ, ನೀವು ಸಜೆಷನ್ ಕೊಡಿ, ಅವ್ರಿಗೆ ಹೆಲ್ಪ್ ಮಾಡೋದು ಮಾಡೋಣ.
ಓಕೆ. ಅಂದರೆ ಏನಕ್ಕೆ ನಾನು ಇಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡಿದೆ ಅಂದರೆ ಇವ್ರಿಗೇನು
ನಮ್ಮವ್ರು ಯಾರು ನಿಮ್ಗೆ ಉತ್ತರ ಕೊಡಲಿಲ್ಲ ಅಂದರೆ ವಿನಾಯಕಿಗೆ ಹೇಳಿ.
ಡನ್ ಸರ್. ಎಸ್, ಹಾಂ, ಗೊತ್ತು ಗೊತ್ತು.
ವಿನಾಯಕ್ is ನಮ್ಮ ಮನೆ ಮಕ್ಕಳಿದ್ದಂಗೆ, ಅವರೆಲ್ಲ ನಮ್ಮ ಟೀಮು, ನಾವೆಲ್ಲ ಜೊತೆಗೇನೆ ಇರೋದು, ನಾವು ಜವಾಬ್ದಾರಿ ತಗೋತೀವಿ.
ಓಕೆ, done done, yes.
ಸ್ವಲ್ಪ ಏನು ಮಾಡ್ಬೇಕು ನೀವೆಲ್ಲ ಕುತ್ಕೊಂಡು ಮಾತಾಡಿಕೊಂಡು. ಯಾರು ನಮ್ಮ ಎಲ್ಲ ನೀವು ಕೂತ್ಕೊಂಡು ಏನು ಅಂತ ಯೋಚನೆ ಮಾಡಿ ನಂಗೆ ಹೇಳಿ, ನಾನು ಏನು ಸಹಕಾರ ಮಾಡಬೇಕು ಮಾಡ್ತೀನಿ, ಏನು ತೊಂದರೆ, ನೋ ಪ್ರಾಬ್ಲಮ್. ಫಸ್ಟು ಇದನ್ನು ಮೂವ್ ಮಾಡೋದು. ಪ್ಲಸ್ ನಮ್ಮೆಲ್ಲರೂ ವೈಯಕ್ತಿಕವಾಗಿ ನಾವೆಲ್ಲ ಮುಖಂಡರನ್ನ ಮಾಡ್ತೀವಿ, ಎಲ್ಲರೂ ಸೇರಿ ಮಾಡ್ತೀವಿ, ಏನು ತೊಂದರೆ ಇಲ್ಲ. ಮಾಡಿ ಮಾಡಿ ಒಂದು ವಾರ ನೋಡಿ, ಅದಾದ್ಮೇಲೆ ಏನು ಸಹಾಯ ಮಾಡಬೇಕು ನಾವು ಮಾಡ್ತೀವಿ.
ನಾನು ನಿಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಫಾಲೋವರ್ ಇದ್ದೀವಿ.
ಇದು ಸುಮ್ಮನೆ ಇಲ್ಲಿ ಇಟ್ಕೊಂಡಿರಿ, ನಾನು ಬೇರೆದೇ ನಾವು
ಬೇರೆ ಟೈಪ್ ಇದು ಮಾಡೋ ಒಂದು ವಾರ.
ಒಂದು ವಾರ.
ಈ ವಾರ.
ಸ್ವಲ್ಪ ಏನು ಹುಷಾರಿಲ್ಲಮ್ಮ?
ಹಾಂ, ಸ್ವಲ್ಪ ಹಲ್ಲಿಂದು ಹಲ್ಲು ಪ್ರಾಬ್ಲಮ್ ಇತ್ತು. ಆಮೇಲೆ ಅದೇ ಎಲ್ಲ ತೋರಿಸಿದ್ವಿ ಡಾಕ್ಟರ್. ಅದು ಪೈನು ಲಾಸ್ಟಿಗೆ ಜಾಸ್ತಿ ಆಯಿತು ಸರ್ ಅದು ಕೊನೆಗೆ. ಹಾಗಾಗಿ ಸ್ವಲ್ಪ ಇದು ಮಾಡ್ತಾ
ಫೇಸ್ ಮಾಡಬೇಕು ನೀವು.
ಅದು ನೋವು ಸುಧಾರ್ಸಕ್ಕಾಗಲ್ಲ ಅಂತಿದೆ ಸರ್. ಅದು ನೋವು ತುಂಬಾ ನೋವು, ಸುಧಾರ್ಸಕ್ ಆಗ್ತಾ ಇಲ್ಲ ಅಂತ ಹೇಳಿ.
ಆಗ್ಲಿಲ್ಲ ಅಂತ
ಡಾಕ್ಟರ್ ಹತ್ರ ಹೋಗಿ ಬರೋರು.
ಇಲ್ಲ, ಯಾರು ನಮ್ಗೆ ಯಾರಿಗಾರು ಹೇಳಿದ್ರೆ ನಾನು ಯಾರಿಗಾರು ಹೇಳ್ತೀನಿ. ಈಗ ಶಿವಣ್ಣ ಅವ್ರಿಗಪ್ಪ ಹೆದರ್ಕೊಂಡ್ರ ಕರೆಕ್ಟ್ ತಾನೆ? ನಾವು ಯಾವಾಗಲೂ ಅಷ್ಟು ಮನುಷ್ಯ ಆದವನು, ಅದು ನಮ್ಮ ಭಾಗ್ಯ, ಒಂದು ಜೀವ, ಅದನ್ನು ಉಳಿಸ್ಕೊಳ್ಬೇಕು. ಅದೇ ತಾನೇ ಮನುಷ್ಯರು. ನಮ್ಮ ಫೈಟ್ ಅದು ಹೋರಾಟ, ಕಷ್ಟ ಸುಖ ಇರ್ತದೆ. ಬಟ್ ಹಿಂಗೆ ಹೆದರ್ಕೊಂಡ್ಬಿಟ್ರೆ ಒಬ್ಬ ನೋಡ್ರಿ ಹಿಂದೆ ಭಾಳ ಕಷ್ಟ ಬಿಟ್ಟು ಹೋಗ್ಬಿಡ್ತಾರೆ.
ಏನು ಸಾಹೇಬ್ರೆ?
ಮಕ್ಕಳಮ್ಮ?
ಒಬ್ಬಳೇ ಮಗಳು.
ಏನು ಮಾಡ್ತಾ ಇದ್ದಾರೆ?
ಆಕ್ಸೆಂಚರ್ ವರ್ಕ್ ಮಾಡ್ತಾರೆ.
ವರ್ಕ್ ಮಾಡ್ತಾ ಇದ್ದಾರಾ? ಎಲ್ಲಿಗೆ ವಾಪಸ್ ಹೋಗಿದ್ದಾರಾ?
ಇಲ್ಲ, ಇದೆ.
ಇಲ್ಲ, ಪರವಾಗಿಲ್ಲ ಪರವಾಗಿಲ್ಲ. ಮನೆಯಲ್ಲಿ ಕೆಲಸ ಮಾಡ್ತಾರಲ್ಲ ಆಕ್ಸೆಂಚುರಿಯಲ್ಲಿ? ಕೋರಮಂಗಲ ಆಫೀಸ್. ಏನಾಗಿ ಮಾಡ್ತಾ ಇದ್ರಿ?
Testing engineer.
Testing engineer. ಎಷ್ಟು ವರ್ಷದಿಂದ ಅಲ್ಲಿ ಮಾಡ್ತಾ ಇದ್ದೀರಾ?
4 years.
4 years. First job ಅದು? ಹಾಂ, and you continue. Accenture is a good company ಅಲ್ಲ? I don't know the pay and all, but ಏನು ಕಾಂಪಿಟೇಷನ್ ಇರುತ್ತೆ ತುಂಬ ಜನರಿಗೆ. ಈಗ ರಜಾ ಹಾಕಿದ್ರಲ್ಲ, ವರ್ಕ್ ಫ್ರಮ್ ಹೋಮ್?
2 ವಾರ. ನೆಕ್ಸ್ಟ್ ವೀಕ್ ಹೋಗ್ಬೇಕು ಸರ್.
ಕೆಲಸ ಮಾಡಲಿ ಅಮ್ಮ, ಮಕ್ಕಳೆಲ್ಲ ಕೆಲಸ ಮಾಡಬೇಕು. ಹಿಂಗಾದಾಗ ದುಡಿಮೆಗೆ
ಬೇಕಲ್ಲ ಸರ್.
ಭಾರಿ ಸೈಲೆಂಟ್. ಅವ್ರದ್ದಾಯ್ತು ಅವ್ರದ್ದಾಯ್ತು, ಬೇರೆ ಮತ್ತೇನು ಅದು ಇದು ಏನು ಇಲ್ಲ. ಇವರು ಅಣ್ಣ ತಮ್ಮ ಇಬ್ಬರು ಹಾಗೆ ಅಷ್ಟು ಒಳ್ಳೆತನ ಇತ್ತು.
ಹಾಂ.
ಅಷ್ಟೊಂದು.
ಓ.
ಪದ್ಮನ ಕರಿಬೇಕಾಯ್ತಾ? ಪದ್ಮನ.
ಹಾಂ ಹಾಂ, ಪರವಾಗಿಲ್ಲ, ನಾನು ಭೇಟಿ ಮಾಡ್ತೀನಿ ಯಜಮಾನ್ರೆ.
ಯಾರು ತೋರಿಸಿಲ್ಲ.
ಆಯ್ತಾ, ನಾನು ಭೇಟಿ ಮಾಡಿ ನೋಡಿದೆ, ಅಲ್ಲಿ ಹೆಣ್ಮಕ್ಳು ಇದ್ರು.
94 sir age, 94.
ಹಾಂ, 94.
ನಮ್ಮ ತಂದೆಯವರೆಲ್ಲ ಒಂದೇ ಇದರಲ್ಲಿ
ಹ್ಞೂ ಹ್ಞೂ ಹ್ಞೂ.
ಕೇಳಿದ್ರೆ ಕೇಳಿದ್ರೆ ಇಲ್ಲ.
ಕೇಳ್ತಾ ಇಲ್ಲ. ಹಾಂ.
ನೀವು ಮಾತಾಡೋದು ಗೊತ್ತಾಗುತ್ತೆ ಅಷ್ಟೇ, ಕಿವಿ ಇಲ್ಲ.
ಎದುರುಗಡೆ ಇದ್ದರೆ ಕೆಲವು ವರ್ಡ್ಸ್ ಗೊತ್ತಾಗುತ್ತೆ.
ಹಾಂ, ವಾಯ್ಸ್ ಇದಾಗುತ್ತೆ ಅಷ್ಟೆ.
ಆಯಿತು, ತೋಟ ಎಲ್ಲ ಐತಮ್ಮ?
ಹಾಂ, ಈಗಿನ್ನೂ ಸ್ಟಾರ್ಟಿಂಗ್.
ಯಾರು ಸ್ಟಾರ್ಟ್ ಮಾಡಿದ್ದೀರಿ?
ಹಾಂ, ಸ್ಟಾರ್ಟ್ ಮಾಡಿ.
ಎಲ್ಲಿದೆ ತೋಟ?
ಇಲ್ಲಿ ಸೊಸೈಟಿ ಹಿಂದ್ಗಡೆ, ಮಂಡಲ ಪಂಚಾಯತಿ.
ಹೌದಾ?
ಸರ್, ಪ್ಲೈವುಡ್ ಶಾಪ್ ಹಿಂದ್ಗಡೆ
ಹಾಂ,
ಹಾಂ ಹಾಂ, ಏನು ಅಡಿಕೆ ತೋಟ
ಪ್ಲೈವುಡ್ ಫ್ಯಾಕ್ಟ್ರಿ ಇದೆಯಲ್ಲ ಸರ್.
ಅಡಿಕೆ ತೋಟ.
ಮಾಡ್ಕೊಂಡ್ರೆ ಫಸಲು ಬರ್ತಾಯಿದೆ?
ಹಾಂ, ಇಲ್ಲ, ಈಗ ಸ್ಟಾರ್ಟ್ ಆಗಿದೆ.
ಇನ್ನು ಸ್ಟಾರ್ಟ್ ಆಯ್ತು, ಬರೋಕ್ಕೆ
ಸ್ವಲ್ಪ ಬಂದಿದೆ.
ಹಾಂ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಈಗ.
ಸ್ಟಾರ್ಟ್ ಆಗಿದೆ. ಬಿಡಕ್ಕೆ ಹೋಗಬೇಡಿ, ಯಾರು ದುಡಿದ್ರೆ ಏನಂತ ದುಡಿಬೇಕು.
ಇಲ್ಲ, ಅದು ಸ್ವಲ್ಪ ಹೋಗೋದು ಬರೋದು ಕಷ್ಟ ಅಲ್ಲ ಸರ್.
ಸಂದರ್ಭಕ್ಕೆ ನೋಡಿ ನಾವು ಅಡ್ಜಸ್ಟ್ ಆಗ್ಬೇಕಲ್ಲಮ್ಮ.
ಅದೇ. ಹಾಂ,
ಹಾಂ, ನಿಮಗೇನಾದ್ರು ಅವ್ರಿಗೆ ಸಹಾಯ ಬೇಕು, ಬೇರೆ ಕಡೆಗೆ ಹೇಳಿದರೆ ನನ್ನಿಂದ ಸಹಾಯ ಆಗುತ್ತೆ ಅಂದರೆ ನಂಗೆ ಹೇಳಿ. ಹಾಂ, ಮುಖಂಡರ ಮೂಲಕ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಬೆಂಗಳೂರಲ್ಲಿ ಇರ್ತೀನಿ, ಶಿವಮೊಗ್ಗ ಇಲ್ಲ ಸೊರಬ ಹಿಂಗೆ ಇರ್ತೀನಿ. ಯಾರೋ ಮುಖಂಡರಿಗೆ ಹೇಳಿದರೆ ಸಾಕು, ನನಗೆ ನೆನಪಿರುತ್ತೆ.
ಆಯ್ತು.
ಇಲ್ಲ ಅಧ್ಯಕ್ಷರಿದ್ದಾರೆ,
ಹಾಂ, ಸರಿ,
ವಕೀಲರು, ಯಾರಾದರೂ ಆಯ್ತು, ಅವ್ರಿಗೆ ಇನ್ಫಾರ್ಮ್ ಮಾಡಿದರೆ ನಾನು ಯಾರಿಗಾರು ಹೇಳಬೇಕು ಅಂದರೆ ಹೇಳ್ತೀನಿ. ಬಟ್ ಕೆಲಸ ಮಾತ್ರ ಜಾಬ್ಲೆಸ್ ಆಗಬಾರ್ದು.
ಆಯಿತು.
That is the worst thing in the life. ನಮಗೂ ಕೆಲಸದ ಕೆಲಸ ಇಲ್ಲದೆ ನಮಗೂ ತಲೆ ಕೆಟ್ಟೋಗ್ಬಿಟ್ಟಿತ್ತು. ಸೋತಲ್ಲ, ಸೋತ್ರೇನೂ ಕೆಲಸ ಇರುತ್ತೆ, ಕೆಲಸದ ಕೆಲಸನೇ ಇರಲ್ಲ. ಅದು ಭಾಳ ಇದು ಮಾಡಮ್ಮ. ಸಾರಿ, ಹಾಂ, ನಿಮ್ಮ ತಂದೆಯವ್ರದ್ದು ಹಿಂಗೆ ಆಗಿರೋದು ಸಾರಿ. ಬಟ್ ಅಮ್ಮಂಗೆ ನೀವು ಧೈರ್ಯವಾಗಿರಬೇಕು, ಧೈರ್ಯ ಕೊಡಬೇಕು. ನೀವು ಅಷ್ಟೇ ಅಮ್ಮ, ಮಕ್ಕಳಿಗೆ ಅವಳ ಬೆಳವಣಿಗೆಯಲ್ಲೇ ಯಜಮಾನ್ರು ನೋಡ್ಕೊಂಡು ಮುಂದೆ ಹೋಗ್ತಾ ಇರಬೇಕಾಗತ್ತೆ. ಕಷ್ಟ ಆಗ್ತದೆ, ಇದೆಲ್ಲ ನಮ್ಮ ಕೈಯಲ್ಲಿರಲ್ಲ. ಇದು ನಿರ್ಧಾರಗಳು ತಪ್ಪು ಅಂತ ಬೇಜಾರು ಎಷ್ಟಂತ ಏನು ಮಾಡೋಕ್ಕಾಗತ್ತೆ? ಈಗ ನಮ್ಮವರಾದಾಗ ಹಿಂಗೆ ಮಾಡ್ಕೊಂಡಾಗ ಕಷ್ಟ ಆಗ್ತದೆ.
ಜವಾಬ್ದಾರಿ ಇತ್ತಲ್ಲ ಸರ್ ಸುಮಾರು.
ಕಷ್ಟಮ್ಮ, ಏನು ಮಾಡ್ತೀರಿ? ನನಗೆ ಆ್ಯಕ್ಚುಲಿ ಹಲ್ಲು ನೋವು ಪೇಯ್ನ್ ತಡೀಕಾಗದೆ ಅನ್ನೋದನ್ನ ಸ್ವಲ್ಪ ಏನಾದರೂ ಮಾಹಿತಿ ಕೊಟ್ಟಿದ್ರೆ ಏನಾದ್ರು ನಾವು ಸಹಾಯ ಮಾಡ್ಬೋದಂದ್ರೆ ಮಾಡ್ತೀವಿ. ಮಾಡ್ತಾರೆ, ಸುಮಾರು ಜನರು ಬರ್ತಾರೆ, ಕೆಲವು ಸತಿ ಆಗಲ್ಲ. ಇದು ರಿವರ್ಸಿಬಲ್ ಅಲ್ಲ ಇದು.
ಅದೇ
ಯಜಮಾನ್ರೆ ಇರ್ರಿ, ಆರಾಮಾಗಿರ್ರಿ, ಎಲ್ಲ ಧೈರ್ಯ ತಗೊಂಡು ಮಗಳಿದ್ದಾಳೆ, ಮೊಮ್ಮಗಳು ಎಲ್ಲ ಮಾಡ್ತಾರೆ.
ಹಾಸ್ಪಿಟ್ಲು ಟ್ರೀಟ್ಮೆಂಟಿಗೆ ಹೆದರೋದು.
ಏನು ಗೊತ್ತಾಗಲ್ಲ.
ಮಾಡ್ತಾರೆ ಪಾಪ, ಅವರು ಎಷ್ಟು ಅಂತೇಳಿ ನೋಡ್ತಾರೆ.
ಅದೇ.
ಕಷ್ಟ ಕಷ್ಟ.
ಅದೇ ಅದು.
ಮೊನ್ನೆ ಫಸ್ಟ್ ರ್ಯಾಂಕ್ ಬಂದವ್ರಿಗೂ ಸಿರ್ಸಿಗೆ ಹೋಗಿ ಅವ್ರ ಮನೆಗೆ ಹೋಗಿ ವಿಶ್ ಮಾಡ್ಬೋದು. ಆ ಹೆಣ್ಮಕ್ಳು ಏನು ಇಲ್ಲೇ ಇಲ್ಲ ಗಣಪತಿ.
ಹಾಂ ಸರ್.
ಮನೆನೇ ಅಡ್ರೆಸ್ಸೇ ಗೊತ್ತಾಗಲ್ಲ, ಹಂಗೈತೆ ಮನೆ.
ಹಾಂ ಸರ್.
ಉರ್ದು ಶಾಲೆಯಲ್ಲಿ 625, 625.
ನೋಡಿ, ಸನ್ಮಾನ ಮಾಡಿ ಬಂದಿದೆ ಸರ್ ಮೊನ್ನೆ.
Second.
619. Okay, very good. ಏ ಕೊಡು, ಅದೇ ಕೊಡು. ಏನಾಯ್ತು, ಅದೇ ಕೊಡು.
ರವಿ.
ಕೈ ಕೈ ಸರ್.
Sir, second.
ನೋಡಿ, ಮಕ್ಕಳೆಲ್ಲ ಈ ಥರ ಓದೋದು ಗ್ರೇಟ್.
ಈ ಕಡೆ ಸರ್, ಈ ಕಡೆ, ಈ ಕಡೆ ಪುಟ, ಈ ಕಡೆ ನೋಡು, ಕಣ್ಣು ಮುಚ್ಚಬೇಡ.
ತೋರ್ಸು ನೀನು. ಏ ಆರ್ಟಿಕಲ್ ಅಲ್ಲಿ ಬರೀರಿ, ಮಗನಿಗೆ ಸನ್ಮಾನ ಮಾಡಲಾಯಿತು ತಾಳಗುಪ್ಪ ಭಾಗದ.